antarmana ದ ಹುಣ್ಣಿಮೆ ಧ್ಯಾನ ಮಾಡಿಸ್ತಕ್ಕಂಥದ್ದು ವಿಶೇಷವಾದ ಒಂದು ಧ್ಯಾನ ಅದ್ಭುತವಾಗಿರುತ್ತೆ. ಹುಣ್ಣಿಮೆಯ ಹನುಮ ಜಯಂತಿ ಇರೋದ್ರಿಂದ ಅಂತಹ ಅನುಭವವನ್ನ ಪಡ್ಕೊಳ್ಬೋದು. ನಾವೇನು ತಂತ್ರವನ್ನ ಮಾಡ್ತೀವಿ, ಏನೆಲ್ಲ ಹೇಳಿದ್ವಿ ಅದು ತಂತ್ರ, ಸಹಜವಾದ ಒಂದು ಸಾತ್ವಿಕ ತಂತ್ರ ಆಗಿರುತ್ತೆ. ಹಾಗೆ ಅದ್ರ ಜೊತೆಗೆ ನಾವು ಮಂತ್ರ ಧ್ಯಾನವನ್ನ ಮಾಡಿದಾಗ, ಯಂತ್ರ ಮಂತ್ರ ತಂತ್ರ ಅಂತ ಏನೆಲ್ಲ ಹೇಳ್ತೀವಿ, ಅದು ನಮ್ಮ ದೇಹವೇ ಯಂತ್ರ ಆಗಿರುತ್ತೆ. ನಾವು ಹೇಳ್ತಕ್ಕಂಥದ್ದೇ ಮಂತ್ರ, ನಾವು ಮಾಡ್ತಕ್ಕಂಥ ಪೂಜೆಯೇ ತಂತ್ರ. ಇದೆಲ್ಲವನ್ನು ಮಾಡುವುದರ ಜೊತೆಗೆ ನಾವು ಧ್ಯಾನವನ್ನು ಮಾಡಿದಾಗ ವಿಶೇಷವಾದ ಶಕ್ತಿಯನ್ನ ಪಡ್ಕೊಳ್ತೀವಿ. ನಮ್ಮ ದೇಹದಲ್ಲಿ ಆಗ್ತಕ್ಕಂಥ ಬದಲಾವಣೆಗಳನ್ನ ನೋಡ್ತೀವಿ. ಹಾಗಾಗಿ ಹನುಮ ಧ್ಯಾನ ಹುಣ್ಣಿಮೆ ದಿನ ಮಾಡ್ತಕ್ಕಂಥದ್ದು ತುಂಬಾ ಅದ್ಭುತವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಪೌರ್ಣಮಿ ದಿವಸ ಚಂದ್ರನಲ್ಲಿ ಅಗಾಧವಾದ ಶಕ್ತಿ ಇರುತ್ತೆ. ಬ್ರಹ್ಮಾಂಡದಲ್ಲಿ ನಮ್ಮ ಭೂಮಿಯ ಕಡೆಗೆ ಅದು ಹರಿತಾ ಇರುತ್ತೆ. ಯಾರೆಲ್ಲ ಧ್ಯಾನವನ್ನ ಮಾಡ್ತಾರೆ, ಯಾರೆಲ್ಲ ಚಂದ್ರನಲ್ಲಿ ಧ್ಯಾನಿಸ್ತಾರೋ ಅಥವಾ ಅವತ್ತಿನ ವಿಶೇಷ ದಿನಗಳಲ್ಲಿ ಅಂತಹ ಒಂದು ದೇವರನ್ನ ಆರಾಧಿಸ್ತೀವೋ, ಪ್ರಾರ್ಥಿಸ್ತೀವೋ, ಧ್ಯಾನಿಸ್ತೀವೋ ಅವ್ರಿಗೆ ಅದ್ಭುತವಾದ ಶಕ್ತಿ ಚೈತನ್ಯಗಳು ಬರುತ್ತೆ. ಆ ಜಡತ್ವ ಎಲ್ಲ ದೂರ ಹೋಗ್ಬಿಡುತ್ತೆ, ಚೈತನ್ಯ ಬರುತ್ತೆ, ಎಂಥದ್ರಲ್ಲೂ ಜಯ ಸಿಗ್ತಕ್ಕಂಥದ್ದು ಅಂತ ಅದ್ಭುತವಾದ ವಿಶೇಷವಾದ ಒಂದು antarmana ದಲ್ಲಿ ನಡೀತಕ್ಕಂತಹ ಹನುಮ ಹುಣ್ಣಿಮೆ ಧ್ಯಾನದಲ್ಲಿ ಭಾಗವಹಿಸ್ತಾ ಅದರ ಅನುಭವವನ್ನ ಸ್ವತಃ ನೀವೇ ಪಡ್ಕೊಳ್ಬಹುದು. ಯಾವಾಗ್ಲೂ ಜೀವನ ಒಂದೇ ರೀತಿನಲ್ಲಿ ಇರುತ್ತೆ ಅನ್ನೋದಕ್ಕಿಂತ ಬೇರೆ ರೀತಿನಲ್ಲೂ ಇರುತ್ತೆ ಅಂತ ನೋಡುವಂತಹ ಒಂದು ಸದಾವಕಾಶ ಇದೆಲ್ಲವೂ ಸಹ. ಯಾವಾಗ್ಲೂ ಒಂದೇ ರೀತಿ ಇರ್ಬೋದು. ಸಾವಿರಾರು ಕಷ್ಟಗಳು, ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಜಪ ಮಾಡ್ತಕ್ಕಂಥವ್ರೆಲ್ಲರೂ ಸಹ ದುಡ್ಡು ಬರಬೇಕು, ಧೈರ್ಯ ಬೇಕು, ಹಾಗೆ ದುಡ್ಡನ್ನ ಹೇಗೆ ಸಂಪಾದನೆ ಮಾಡ್ಬೇಕು ಅನ್ನೋ ಮಾರ್ಗವನ್ನು ಸಹ ತಿಳ್ಕೊಳ್ಬೇಕು. ಅದೊಂದು ಕಲೆ, ಅದೊಂದು ವಿದ್ಯೆ. ಇಲ್ಲ ಅಂತ ಜಪ ಮಾಡೋದಕ್ಕಿಂತ ಹೆಂಗ ಬರೋದು ತಿಳ್ಕೊಳ್ಬೇಕು ಅನ್ನೋ ಒಂದು ಭಾವವನ್ನ ಸೃಷ್ಟಿ ಮಾಡ್ಕೊಂಡ್ರೆ ಕಷ್ಟ ಅನ್ನೋದಿರೋದಿಲ್ಲ. ವರ್ಷ ಪೂರ್ತಿ ಗೆಲುವು, ಹಣದ ಹೊಳೆ ಹರಿತಾ ಇರುತ್ತೆ, ಹಣಕಾಸಿಗೆ ಕೊರತೆನೇ ಇರೋದಿಲ್ಲ. ಹುಣ್ಣಿಮೆ ದಿವಸ ಇಷ್ಟು ವಿಶೇಷವಾದ ವಿಚಾರಗಳನ್ನ ಹೇಳ್ತಾ ಇದ್ದೀವಿ. ಎಲ್ಲವನ್ನ ಮಾಡಿ ಜೊತೆಗೆ ಹಣವನ್ನ ಮಾಡೋದನ್ನು ಕಲ್ತ್ಕೊಳ್ಳಿ. ದುಡ್ಡಿಲ್ಲ ಅಂತ ಹೇಳೋದಕ್ಕಿಂತ ಹಣವನ್ನ ಹೇಗೆ ಬರೆಸ್ಕೊಳ್ಳೋದು, ಹೇಗೆ ಆಕರ್ಷಿಸೋದು, ಹೇಗೆ ಗಳಿಸೋದು, ಹೇಗೆ ಉಳಿಸೋದು, ಹೇಗೆ ಬೆಳೆಸೋದು, ಹೇಗೆ ಖರ್ಚು ಮಾಡೋದು ಎಲ್ಲವನ್ನ ತಿಳ್ಕೊಳ್ಬಹುದು. ಇಂತಹ ಅದ್ಭುತ ಕಾರ್ಯಾಗಾರವನ್ನ, ತರಗತಿಗಳನ್ನ antarmana ಯಾವಾಗ್ಲೂ ಹಮ್ಮಿಕೊಳ್ತಾ ಇರುತ್ತೆ. ಅದು ಆನ್ಲೈನ್ ಅಲ್ಲೇ ಇರುತ್ತೆ. ಅವಕಾಶಗಳನ್ನ ಒಂದು ಸಲ ಸದುಪಯೋಗ ಮಾಡ್ಕೊಂಡು ನೋಡಿ. ಉತ್ತರಗಳನ್ನ ಅಥವಾ ಅದರ ಫಲವನ್ನ ನೀವೇ ಹೇಳ್ತೀರಾ ಆಮೇಲೆ.